ನಮ್ಮ ಧ್ರುವತಾರೆ ಸಿನಿಮಾ ಇದೇ ಸೆಪ್ಟೆಂಬರ್ 20ನೇ ತಾರೀಕಿಗೆ ರಿಲೀಸ್ ಆಗ್ತಿದೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ. ಸೊ ದಯವಿಟ್ಟು ಸಿನಿಮಾನ ಹೋಗಿ ಥಿಯೇಟ್ರಿಗೆ ಹೋಗಿ ನೋಡಿ ಅಂತ ಕೇಳ್ಕೊತೀವಿ. Thank you.
Kannada ಸಿನಿಮಾಗಳನ್ನ ಬೆಳೆಸಿ, ಕನ್ನಡ ಸಿನಿಮಾಗಳನ್ನ ಉಳಿಸಿ.
Coming back to notorious couple.
Oh my God, that's my favourite word actually.
ಎಂಥ title,
ನಾನು ನನ್ನ ಮಗಂಗೆ ಹೇಳ್ತಿರ್ತೇನೆ ಅದನ್ನೇ,
Yeah, the notorious.
Notorious.
Notorious ಇದ್ದಾನಪ್ಪ ಇವನು ಅಂತ.
ಇವಾಗ ಆಬ್ವಿಯಸ್ಲಿ ಇಬ್ರು ಫ್ರೆಂಡ್ಸ್ ಆಗಿರೋದ್ರಿಂದ ಸೊ ತುಂಬಾ ಜನ ಕಾಮನ್ ಫ್ರೆಂಡ್ಸ್ ಇರ್ತಾರೆ. ನಿಮಗೆ ನಿಮ್ಮ ರಿಲೇಶನ್ಶಿಪ್ ಅಲ್ಲಿ ಗೋ ಟು ಪರ್ಸನ್ ಯಾರು? ಪ್ರತೀಕ್ ಹಿಂಗ್ ಮಾಡ್ಬಿಟ್ಟ ಅಂತ ಯಾರ್ದು ಸ್ಪೀಡ್ ಇರುತ್ತೆ ನಿಮ್ಮ mobile?
That's a wrong question for Prateek, I guess.
Okay, ಓ ಯಾರು ಇಲ್ವಾ ಈಗ ಆ ಥರ?
ಇಲ್ಲ ಪಾಪಜಿ,
ಅಯ್ಯೋ, ಓಕೆ.
ತುಂಬ ನಾವು ಓಪನ್ ಆಗಿರ್ತೀವಲ್ಲ, ಸೊ ಹಾಗಾಗಿ
ಇಲ್ಲ ಯಾರಿಗೋ ಅವ್ರು ಕಾಲ್ ಮಾಡಿ ಹಿಂಗೆಲ್ಲ ನೋ.
ಅಲ್ಲ, ನೀವ್ ಯಾರಿಗಾದ್ರೂ ಮಾಡ್ಬೇಕಂದ್ರೆ
ನಾನು ಮಾಡ್ತೀನಿ. ನನ್ನ ಕೇಳಿದ್ರೆ it was his question I guess. ನೀವು ಹೇಳಿ.
ನಿಮ್ಮಿಬ್ಬರಿಗೂ ಸೇರಿದ ಕ್ವಶನ್ ಅದು. In your relation who is your go to person?
ನನಗೆ ನಾನು ನನ್ನ ಬೆಸ್ಟ್ ಫ್ರೆಂಡಿಗೆ ಕಾಲ್ ಮಾಡಿಬಿಡ್ತೀನಿ.
Okay,
ಕಾಲ್ ಮಾಡಿ ನನ್ನ ಫ್ರಸ್ಟ್ರೇಷನ್ ಎಲ್ಲ ಅವಳ ಮೇಲೆ ಹಾಕಿ, ಅವಳವಾಗ ಸುಮ್ಮನೆ ಇದೆಲ್ಲ ಕಾಮನ್ ಅಂತೆಲ್ಲ ಹೇಳಿದ್ಮೇಲೆ ಅವಾಗ back to the wife character ಆಗಿಬಿಟ್ಟು ಏನೂ ಆಗಿಲ್ವಲ್ಲ ಅನ್ನೋ ಥರ ಇರ್ತೀನಿ.
ಪಾಪ. ನಾನಾಗಿದ್ರೆ ಬೆಸ್ಟ್ ಫ್ರೆಂಡ್ ಹತ್ರ ವಾಯ್ಸ್ ಮೆಸೇಜ್ ತರ್ಸ್ಕೊಂಡ್ಬಿಡ್ತಿದ್ದೆ, ಏ ಇದೆಲ್ಲ ಓಕೆ, ಯೋಚನೆ ಮಾಡಬೇಡ ಅಂದಾಗ ನಾನೇ ಓಕೆ.
ನನಗೇನು ಗೊತ್ತಾಗ್ತಿರುತ್ತೆ, ನಾನು ಅದನ್ನೇ ಹೇಳೋವಾಗ ಅವಳಿಗೆ it is like replica, ಅಂದರೆ ಏನು ಹೇಳ್ತಾರೆ, ಕೊಟ್ಟು ತಗೊಳ್ಳೋ ಥರ. ಅವಳಿಗಾದಾಗ ಅವಳು ಹೇಳ್ತಿರ್ತಾಳೆ, ನಾನು ಇವಳು ನನಗೆ ಬೋಧನೆ ಮಾಡೋವಾಗ ಥೂ ಇವಳು ಯಾಕೆ ನನಗೆ ಹೇಳ್ತಿದ್ದಾಳೆ ಇದೆಲ್ಲ, ಇವಳೇ ಮಾಡಲ್ವಲ್ಲ ಅನಿಸ್ತಾ ಇರುತ್ತೆ.
ಓಕೆ, ಸೊ ಆಬ್ವಿಯಸ್ಲಿ ನೀವು ಮುದ್ದು ಮುದ್ದಾಗಿ ಜಗಳಾಡ್ತೀರ, ಎಲ್ರಿಗೂ ಗೊತ್ತು, ನಿಮ್ಮ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುತ್ತೆ ಗೊತ್ತು. ಬಟ್ ಅದರಲ್ಲಿ ಇದು ಸ್ವಲ್ಪ ಸೀರಿಯಸ್ ಕ್ವಶನ್ ಅಂತ ಅನ್ಕೋಬೋದು.
ಹ್ಞೂ ಹ್ಞೂ
ಮೂರನೇವ್ರು ಯಾವಾಗಲೂ ಪ್ರಯತ್ನ ಪಡ್ತಿರ್ತಾರೆ.
ಹ್ಞೂ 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 ಹ್ಞೂ
It could be anybody, ಪಾಪ ಅವ್ರಿಗದು ಇಂಟೆನ್ಷನ್ ಇರಲ್ಲ.
ಹ್ಞೂ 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 ಹ್ಞೂ
ಸೊ ಆ ಥರ ಏನಾದರೂ ನಡೆದಾಗ how do you manage it that no third person gets into our vicinity?
You saw already, he is very protective. ಅವ್ರು ಯಾರನ್ನೂ ನಾವು ಆ್ಯಕ್ಚುಲಿ ಇಂಟರ್ಫಿಯರ್ ಆಗೋದಕ್ಕೆ ಬಿಡಲ್ಲ. ಅಕಸ್ಮಾತ್ ಆಗ್ತಿದ್ರು ನಾವೇ ಒಂದಾಗ್ಬಿಟ್ಟು ಅವ್ರನ್ನ ರೇಗಿಸ್ ಕಳಿಸ್ಬಿಡ್ತೀವಿ.
ಒಂದು ಮೇಜರ್ ಏನಂತಂದ್ರೆ ನಮ್ಮಿಬ್ಬರ ಮಧ್ಯೆ ಪ್ಲಸ್ ಇರೋದು, ನಾವು ಸುತ್ತ ಒಂದು ಸರ್ಕಲ್ ಹಾಕೊಂಡ್ಬಿಟ್ಟಿದ್ದೀವಿ.
Boundary.
ಅಲ್ಲಿಂದ ನಮ್ಮ ವಿಷಯನೂ ಆಚೆ ಹೋಗಲ್ಲ, ಬೇರೆ ವಿಷಯನೂ ಹೊರಗಡೆ ತಗೊಳ್ಳಲ್ಲ. ಏನಾದರೂ ನಾಲ್ಕು ಗೋಡೆ ಮಧ್ಯೆ ಅಲ್ಲೇ ಸೆಟ್ಲ್ ಆಗಿಬಿಡ್ಬೇಕು ಅಷ್ಟೇ.
We discuss only about us ಅಥವಾ ಸಿನಿಮಾ, ಅಥವಾ ಈಗ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ತುಂಬ ಮಾತುಕತೆಗಳು ಮಾಡ್ತೀವಿ, ಇಲ್ಲ ಊಟ, ಈ ಥರದ ಅಷ್ಟೇ ಇರುತ್ತೆ ಅದ್ರ. ಬಟ್ ಅದನ್ನು ಬಿಟ್ಟು ಮೇನಾಗಿ ಗಾಸಿಪ್ಪು, ಅದು ಅವ್ರದ್ದು ಹಿಂಗಾಯ್ತು ಅಂತ ಅದನ್ನು ನಾವಿಬ್ಬರು ಮಾಡೋದೇ ಇಲ್ಲ, which we both don't like ಅದನ್ನು.
ಮೇಜರ್ ಒಂದು ಸಿಂಪಲ್ ಹೇಳಬೇಕು ಅಂತಂದರೆ, ನನ್ನ ಯಾವುದೇ ಫ್ರೆಂಡ್ಸ್ ಆಗಿರ್ಬೋದು, ಅವಳ ಬಗ್ಗೆ ಅಥವಾ ಅವಳಿಂದ ನನ್ನ ಬಗ್ಗೆ ಹೇಳಂಥ ರೈಟ್ಸ್ ಯಾರಿಗೂ ಕೊಟ್ಟಿಲ್ಲ. ಒಂದು ಸಣ್ಣದು ಕೂಡ ಅಂತ ಏನಂದರೆ ನಿಂಗೇನು ಗೊತ್ತು ಅಂತ ಅಲ್ಲಿಗೆ ಸ್ಟಾಪ್ ಆಗುತ್ತೆ.
Wonderful, wonderful.
ಸೊ ನಮ್ಮ ಬಿಹೇವಿಯರ್ ಹೆಂಗಿದ್ದಾಗ ಅವ್ರು ಈವನ್ ಜಡ್ಜ್ ಕೂಡ ಮಾಡೋಕ್ಕೆ ಮುಂದೆ ಬರಲ್ಲ.
ಟ್ರೈನೂ ಮಾಡಲ್ಲ.
ಹೌದು.
ಓಕೆ, ಸೊ ಈ ಒಂದು ಸೀರಿಯಸ್ ಕ್ವೆಶನ್ ಎಷ್ಟು ಲೈಟಾಗಿ ಆನ್ಸರ್ ಮಾಡಿದ್ರಿ ನೀವು ಅಂತ ಹೇಳಿದ್ರೆ, ಸೊ ಎಷ್ಟೊಂದು ಜನ ಅನ್ಕೋತಿರ್ತಾರೆ ಈಗ, ಆಯ್ತಾ?
ಓಕೆ.
ಇವಾಗ ಪ್ರತೀಕ್ ಹೇಳಿರ್ತಾರೆ ನೋಡಿ, ಇವಾಗ ನಾವು ಧ್ರುವ ತಾರೆ ನೋಡಿದ್ವಿ ಅಂತ ಹೇಳಿದ್ರೆ ಮೇ ಬಿ ಆ ಹೀರೋಯಿನ್ ಥರನೇ ನನಗೆ ಒಬ್ಳು ವೈಫು, ಹೀರೋ ಥರನೇ ಒಬ್ಬ ಹಸ್ಬೆಂಡ್ ನನಗೆ ಬೇಕು ಅಂತ ಅನ್ಸುತ್ತೆ ಅಂತ.
ಹ್ಞೂ ಹ್ಞೂ
ಇವಾಗ ಪ್ರತೀಕ್ ಮೌಲ್ಯ ಥರನೇ ಕಾಂಟೆಂಟ್ ಕ್ರಿಯೇಟರ್ಸ್ ಆಗಕ್ಕೆ ಎಷ್ಟೊಂದು ಜನ ಇರ್ತಾರೆ.
ಹ್ಞೂ
They would be aspiring the life you living ಅಂತ ಹೇಳ್ತಾರಲ್ವಾ?
okay,
ಸೊ ಅಂಥವ್ರಿಗೆಲ್ಲ ಏನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ
Couples want to join hands and create content, or lovers want to join hand and create content.
ಇಲ್ಲಿ ನನ್ನ ತಗೊಂಡ್ರೆ, see, we both are in a different stream, ಓಕೆನಾ? ಈಗ ಅಟ್ಲೀಸ್ಟ್ ಪ್ರತೀಕ್ ಅವ್ರಿಗೆ ಗೊತ್ತಿತ್ತು ಈ ಕ್ಯಾಮ್ರಾ ಕಾಂಟೆಂಟು ಅಥವಾ ಕಾಂಟೆಂಟ್ ತರ್ಬೋದು ಅಂತ. ಈಗ ನನ್ನ ತಗೊಂಡ್ರೆ ನನಗೆ ಅದ್ರ ಬಗ್ಗೆ ಐಡಿಯಾನೇ ಇರಲ್ಲ, because I am into a different stream, fitness ಅದು ಇದು ಅಂತ ಇದ್ದವಳು. ಸೊ ಡಿಫ್ರೆಂಟ್ ಸ್ಟ್ರೀಮ್ ಇರುವಾಗ ಅದನ್ನು ಒಟ್ಟಿಗೆ ಸೇರಿಸಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಟ್ಸ್ ಈಗ ನನಗೆ ಅದ್ರ ಒಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ, ಒಬ್ರಿಗೆ ಇಂಟ್ರೆಸ್ಟ್ ಇರಲ್ಲ. If it is ಇಬ್ರಿಗೂ ಇಂಟ್ರೆಸ್ಟ್ ಇದೆ ಅಂತಂದರೆ ಅದು ಜಾಲಿಯಾಗಿ ಹೋಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಇದು ಇದು ಇರುತ್ತೆ, ಅದನ್ನು ಅಡ್ಜಸ್ಟ್ ಮಾಡ್ಕೊಂಡು ಮಾಡಬೇಕಾಗುತ್ತೆ ಅಂತ ಅನ್ಸುತ್ತೆ. ನೀವು ಹಂಗೆ ನೋಡಿದ್ರೆ ನಂಗೆ ಭಯ ಆಗುತ್ತೆ, ಏನೋ ತಪ್ಪು ಹೇಳೋದು ನಾನು ಅನ್ನೋ ಥರ.
ಇಲ್ಲ, ನಾನೇನೋ ಯೋಚನೆ ಮಾಡ್ಕೊಂಡು ನೋಡಿದೆ ಕಣೆ ಅಷ್ಟೇ.
ಹೇಳಿ, ಕಂಟೆಂಟ್ ಕೊಡೋದಕ್ಕೆ ತಾನೇ ಯೋಚನೆ ಮಾಡ್ತಾ ಇದ್ದೀರಾ ನೀವು.
ಇಲ್ಲ, ಅವ ನೆಕ್ಸ್ಟ್ ನಾನೇನು ಹೇಳಲಿ ಅಂತ ಯೋಚನೆ ಮಾಡ್ತಿದ್ದೆ.
I know that you give a content, yeah, come on.
ಇಲ್ಲ, ನಂಗೆ ಇನ್ನೂ ಬಂದಿಲ್ಲ, ನೀ ಹೇಳು ಅಷ್ಟೇ, ಹೇಳ್ತಾ ಇರು.
1 2 3 content flow.
ಇಲ್ಲ, ನಾವು ಆ್ಯಕ್ಚುಲಿ ಕಾಂಟೆಂಟ್ ಮಾಡುವಾಗ ಸಖತ್ ಮಜಾ ಮಾಡ್ತಿದ್ವಿ. ಅಂದರೆ ನಂದೇ ಸಿಕ್ಕಾಪಟ್ಟೆ ನಟೋರಿಯಸ್ ನಾನೇ. ಏನಾರು ಅವ್ರ ಕಾಂಟೆಂಟ್ ಎಕ್ಸ್ಪ್ಲೈನ್ ಮಾಡುವಾಗೆ ನಂಗೆ ನಗು ಬಂದ್ಬಿಡ್ತಿತ್ತು. ಆ ನಗು ನಿಲ್ಸೋದೇ ಒಂದು ಕಾಂಟೆಂಟ್ ಆಗ್ತಿತ್ತು ಅವಾಗ.
Nice. Okay, so ಇವಾಗ yes or no,
ಹ್ಞೂ.
Oh nice,
but only wrong answers,
ಓ ಹೌದಾ,
oh yeah yeah sir,
ಓಕೆನಾ? so ಇದರಲ್ಲಿ ನೀವಿಬ್ಬರು ಎಷ್ಟು ಜಗಳ ಆಡ್ತೀರಾ ಆಡ್ಕೊಳ್ಳಿ, that is up to you.
ಚೆನ್ನಾಗಿರುತ್ತೆ.
Again Narayana Narayana. ನಾವಿಬ್ರು ಕಾಂಟೆಂಟ್ಗೆ ಮಾತ್ರ ಕ್ಯಾಮ್ರಾ ಮುಂದೆ ಜಗಳಾಡೋದು.
ತುಂಬ ಸಖತ್ತಾಗಿ ಜಗಳಾಡ್ತೀವಿ ನಾವು.
yes. ಸಖತ್ ಹೆಂಗಂದ್ರೆ
ಅಯ್ಯೋ, ಜೋಗಿ ಇಟ್ಕೊಂಡು ಹಂಗೆ ಗುಂಜಾಟ.
ಜಾಡದ ಕಪಾಳಕ್ಕೆಲ್ಲ ಹೊಡೆದ್ಬಿಡ್ತೀನಿ ನಾನು.
ಅಲ್ಲ ಪಾಪ ಮೂವಿಲಿ ಸ್ವಲ್ಪ ಉದ್ದ ಕೂದಲಿ ಇಲ್ಲ,
ಪಾಪ ಈ is the notorious ಪಾಪ.
ಯಾರು ಜಾಸ್ತಿ ಹಿಡ್ದಿರ್ಬೋದು ಅಂತ. ಓಕೆ, ಯಾವಾಗಲೂ ಇಬ್ಬರೇ ಕಾಂಟೆಂಟ್ ಮಾಡಿ ಮಾಡಿ ಬೋರ್.
ನೋ no
ಯಾವತ್ತೂ ಇಲ್ಲ, ಯಾವತ್ತೂ ಇಲ್ಲ.
right ಆನ್ಸರ್ ಇದು, ರಾಂಗ್ ಆನ್ಸರ್ ಕೊಡ್ಬೇಕಂತ ಹೇಳಿದ್ದು.
no.
ಯಾವಾಗಲೂ ನಾವಿಬ್ಬರು ಜೊತೆಯಾಗಿ ಇದ್ದು ಕಾಂಟೆಂಟ್ ಮಾಡೋಕೆ ಇಷ್ಟಪಡ್ತೀವಿ ನಾವು.
ಓಕೆ ಓಕೆ,
ಆಮೇಲೆ ನನಗಂತೂ ಸಿಕ್ಕಾಪಟ್ಟೆ ಹೊರಗಡೆ ಎಲ್ಲ ಟ್ರಾವೆಲ್ ಮಾಡಬೇಕು ಅಂತ ಇಷ್ಟ. ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತೀನಿ ನಾನಂತೂ.
He is very introvert ಆಯ್ತಾ. ನಾನು ಊರೆಲ್ಲ ಸುತ್ತಬೇಕು ಅಂತೀನಿ, ಅದನ್ನ ಅವ್ರು ರೇಗಿಸ್ತಿದ್ದಾರೆ.
ಮೌಲ್ಯ ಪಾಪ ಶಾಪಿಂಗೇ ಮಾಡಲ್ಲ.
ಪಾಪ, ಇದಕ್ಕೆ ನಾನು ನ್ಯೂಟ್ರಲ್ ಆಗಿ ಆನ್ಸರ್ ಮಾಡಬೇಕು.
ನಿಜ, ಅದೇ ಅದೇ.
ಮಾಡ್ತಾರೆ, ಮಾಡಲ್ಲ, ಆ ಥರ.
ಇಲ್ಲ, ಇವಾಗ ನೀವು ತಪ್ಪು ಉತ್ತರ ತಾನೇ ಕೊಡಬೇಕು.
ಹಾ, ಮಾಡ್ತಾರೆ ಮಾಡಲ್ಲ ಅಂದ್ರಲ್ಲ ಅವರು.
ಹಾಂ, ಅದಕ್ಕೆ ಮಾಡ್ತಾರೆ ಮಾಡಲ್ಲ ಅಂತಂದೆ. ಯಾವ್ದು ಬೇಕಾದ್ರೆ ತಗೊಳ್ಳಿ.
ಓಕೆ,
ಸಿಕ್ಕಾಪಟ್ಟೆ ಸೇವಿಂಗ್ಸ್ ಮಾಡೋದ್ರಲ್ಲಿ ಪ್ರತಿ ಕೆಟ್ಟಿದ ಕೈ.
ನೋ, ರಾಂಗ್ ಆನ್ಸರ್ ತಾನೇ ನೀವು ಕೇಳಿ.
ಎಸ್ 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 ಹಾಂ.
No, bloody no, no, super no.
ಫ್ಯಾಮಿಲಿ ಪ್ಲಾನಿಂಗ್ ಅಂತ ಹೇಳ್ತಾರೆ.
ಏ ಸುಮ್ಮನೆ ಇರಿ, ಅದಕ್ಕೇನು ಕೇಳು.
ಯಾ
ನನ್ನ ನೆಕ್ಸ್ಟ್ ಕ್ವೆಶನ್ ಅದೇ ಇದ್ದಿದ್ದು.
This is yes or no ಅಷ್ಟೇ.
ಓಕೆ,
ನೆಕ್ಸ್ಟ್ ಕ್ವೆಶನ್ ಅದೇ ಇದ್ದಿದ್ದು. ಆನವ್ ಗಣೇಶ್ದು ಡೈಪರ್ ಜಾಸ್ತಿ ಪ್ರತೀಕೆ ಚೇಂಜ್ ಮಾಡೋದು.
No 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 no, ಈ ಡೋಂಟ್. ಏ
ಎಸ್ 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 ಅನ್ಬೇಕಣ್ಣ ನೀನು.
ಹಾಂ ಹೌದಲ್ವಾ? ಎಸ್, ಸಿಕ್ಕಾಪಟ್ಟೆ ಹೆಂಗನ್ ಸಾರಿ ತಪ್ಪು ಹೇಳ್ಬಿಟ್ಟೆ. ಅದು ಇದು ವೆರಿ ಪರ್ಸ್ನಲ್ ಕ್ವಶನ್ ಆಗೋಯ್ತಲ್ಲ, ಸುಳ್ಳು ಹೇಳಕ್ ಮನಸ್ಸೇ ಆಗಿಲ್ಲ ನೋಡಿ ಬ್ರೈನಿಗೂ.
ಹ್ಞೂ ಹ್ಞೂ
ಎಸ್, ಸಿಕ್ಕಾಪಟ್ಟೆ ಹೆಂಗೆ ಅಂತಂದರೆ ಬರ್ತಿದ್ದಂಗೆ ಮನೆಗೆ ಅವ್ನು ನೋಡೋಕೆ ಬರ್ತಿದ್ದಂಗೆ ಡೈಪರ್ ಚೇಂಜ್ ಮಾಡೋಕ್ಕೆ ಹೋಗೋದವರು.
ಬ್ಯಾಗೆಲ್ಲ ಬಿಸಿ
Is like very super dead. Come on.
ಮೌಲ್ಯಂಗೆ followers ಜಾಸ್ತಿ ಅಂತ ಪ್ರತೀಕ್ ದಿನ ಸೆಲೆಬ್ರೇಟ್ ಮಾಡ್ತಾರೆ.
ಈಗ ನಾನು ಎಸ್ ಹೇಳ್ಬೇಕಾ ನೋ ಅನ್ಬೇಕಾ?
ಈಗೇನು ಮಾಡುವ, ಈಗೇನು ಮಾಡುವ?
ಏನೋ ಒಂದು ಹೇಳು.
ಎಸ್
ಬಟ್ ಬಾಬಾ
ಎಸ್ ಸೂಪರ್. ಸಿ, ಆ ಥರ ಏನೂ ಇಲ್ಲ ಅಲ್ಲ ರೀ. ಎಸ್, ನೀವು ಅದು ಕನ್ಫ್ಯೂಸ್ ಆಗ್ತಿದೆ ಅಲ್ವಾ, ಹೆಂಗೆ ಉಲ್ಟಾ ಆನ್ಸರ್ ಮಾಡೋದು ಅಂತ.
ಅಲ್ಲ ಅಲ್ಲ,
ಅದೇ ಈಗ ಚಾಲೆಂಜಿಂಗ್ ಆಗಿರೋದು.
ಫಸ್ಟ್ ಆಫ್ ಆಲ್ ನಮಗೆ ಎಷ್ಟು followers ಇದ್ದಾರೆ ಅಂತ ಅಂದ್ಬಿಟ್ಟು ಮೈಂಡೇ ಇಲ್ಲ.
ನಮಗೆ ನೆನಪಿಲ್ಲ ಅದು followers ಬಗ್ಗೆ ಕಾನ್ಸೆಪ್ಟ್.
ಇವನ್ ಆ್ಯಕ್ಚುಲಿ ಇನ್ನೊಂದು ಓಪನ್ ಆಗಿ ಹೇಳ್ಬಿಡ್ತೀನಿ, ನಮ್ಮಿಬ್ಬರಿಗೆ ಏನೋ ಲಾಂಗ್ ಸ್ಟ್ರೀಮ್ಗೆ ಹೋಗಬೇಕು ಅಥವಾ ಬೆಳೀತಿರೋದು ಅನ್ನೋದು ಆಸೆ ನನಗೆ 14 ವರ್ಷದಿಂದ ಇದ್ದು ಅದರಲ್ಲೇ ವರ್ಕ್ ಮಾಡ್ತಾ ಇರೋದು ಇಂಡಸ್ಟ್ರಿಲೆಲ್ಲ. ಬಟ್ ಇವಳು ನನ್ನ ಜೊತೆ ನನ್ನ ಸಹವಾಸ ಮಾಡಿದ್ಮೇಲೆ ಇವಳು ಥಾಟ್ ಹಾಗೆ ಇರೋದು. ನಮ್ಮ ಸೋಷಿಯಲ್ ಮೀಡಿಯಾ ಕಂಟೆಂಟ್ಸ್ ಎಲ್ಲ ಬಂದು ನನ್ನ ಒಂದು ಖುಷಿಗೋಸ್ಕರ ಮಾಡಿಕೊಂಡು ಜನಗಳ ಪ್ರೀತಿಗೋಸ್ಕರ ಇಟ್ಕೊಂಡಿರೋದು. ಬಟ್ ನಮ್ಮ ಮೇನ್ ಸ್ಟ್ರೀಮ್ ಇರೋದು ಅಲ್ಲಿರೋದ್ರಿಂದ ಆ followers ಅನ್ನೋದು ಬರೀ ನಂಬರ್ಸ್ ಅನ್ನೋದು ಮಾತ್ರ ಮೈಂಡಲ್ಲಿದೆ.
Doesn't actually matter.
ಅದು ಹೇಗೆ ಅಂದರೆ ನಮ್ಮ ಯಜಮಾನ್ರ ಕನಸು ಈಗ ನನ್ನ ಕನಸು ಆಗಿದೆ ಆ ಥರ.
ಹಂಗಾಗ್ಬಿಟ್ಟಿದೆ
ನಾನು ನಮ್ಮ
ಕನಸು.
ಕನಸು.
Okay, so wonderfully participated S ಅನ್ನೋದ್ರಲ್ಲಿ ತುಂಬ ಚೆನ್ನಾಗಿ ಮಜಾ ಬಂತು. ನಾವು.
ಹಾಯ್, ನಾನು ಮೌಲ್ಯ. ನೀವು ಕೇಳ್ತಾ ಇರಿ super hits 93.5 Red FM. ಮಸ್ತ್ ಮಜಾ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.